ನಮಸ್ಕಾರ ಪ್ರಿಯ ವೀಕ್ಷಕರೇ, ಎಷ್ಟೋ ಸಲ ನಾವು ಅಂದ್ಕೊಳ್ತೀವಿ, ಅಂದ್ಕೊಂಡಿದ್ದನ್ನು ನಮ್ಮ ಹತ್ರ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕೆ ಸಾಧ್ಯ ಆಗೋದಿಲ್ಲ ಅಂದರೆ, ಫಾರ್ ಎಕ್ಸಾಂಪಲ್ ಇವಾಗ ನಾನು ಶೂಟಿಂಗ್ ಮಾಡಬೇಕು ಅಂತ ಬರ್ತೀನಿ, ಮೊಬೈಲು ಕ್ಯಾಮ್ರಾಕ್ಕೂ ಪೂರ್ತಿಯಾಗಿ ಚಾರ್ಜ್ ಇರೋದಿಲ್ಲ. ಸೊ ಅವಾಗೇನಾಯ್ತು ಹೇಳಿ, ನಮ್ಮ ಒಂದು ಮರೆವಿನಿಂದಾಗಿ ಅಂದ್ಕೊಂಡಿದ್ದ ವಿಚಾರಗಳು ನಡೆಯೋದಿಲ್ಲ, ಅದನ್ನು ನಡೆಸೋದಕ್ಕೆ ನಮ್ಮ ಹತ್ರನೇ ಸಾಧ್ಯ ಆಗೋದಿಲ್ಲ. ಈ ಥರದ ಸಮಸ್ಯೆಗಳನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಯೋಗ ಹೆಲ್ಪ್ ಮಾಡುತ್ತೆ ಅಂತಾರೆ. ಅಂದರೆ ಯೋಗ ಇರ್ಬೋದು, ಯೋಗಿಕ ವ್ಯಾಯಾಮಗಳಿರ್ಬೋದು, ಪ್ರಾಣಾಯಾಮ ಇರ್ಬೋದು, ನರದ ಶಕ್ತಿಯನ್ನು ಜಾಸ್ತಿ ಮಾಡುತ್ತೆ. ಈ ಶ್ವಾಸೋಚ್ಛ್ವಾಸ ನೀವೇನು ಮಾಡ್ತೀರಲ್ವ, ಅದು ನರಗಳ ಕಂಪನವನ್ನು ಕಡಿಮೆ ಮಾಡಿ, ಅಂದರೆ ನರಗಳಿಗಾಗೋ ತೊಂದರೆಯನ್ನು ಕಡಿಮೆ ಮಾಡಿ, ವಯಸ್ಸಿನ ಪರಿಣಾಮ ಇರ್ಬೋದು, ಅನಾರೋಗ್ಯದ ಪರಿಣಾಮ ಇರ್ಬೋದು, ಸ್ಟ್ರೆಸ್ನ ಪರಿಣಾಮ ಇರ್ಬೋದು, ನಮ್ಮ ವರ್ಕ್ಲೋಡ್ ಅದರ ಪರಿಣಾಮ ಇರ್ಬೋದು, ಈ ಥರ ನಮ್ಮ ದೇಹವನ್ನು ಮನಸ್ಸನ್ನು ಜಖಮ್ ಮಾಡುವಂಥ ಸಾಕಷ್ಟು ವಿಚಾರಗಳಿರ್ತವೆ. ಅವುಗಳ ಎಫೆಕ್ಟನ್ನು ಕಡಿಮೆ ಮಾಡುತ್ತೆ ಯೋಗ. ನೀವು ಹೆಚ್ಚು ನೆನ್ಪಿಟ್ಕೊಳ್ಳೋ ಹಾಗೆ, ನರಗಳ ಶಕ್ತಿಶಾಲಿಯಾಗಿರೋ ಹಾಗೆ, ಏಕಾಗ್ರತೆ ಜಾಸ್ತಿ ಆಗಿರೋ ಹಾಗೆ ಮಾಡಿ ಲೈಫಲ್ಲಿ ಕಾನ್ಫಿಡೆನ್ಸನ್ನು, ಒಳ್ಳೆಯ ಆರೋಗ್ಯವನ್ನು ತರುತ್ತೆ. ಆ ಥರದ ಎಕ್ಸಸೈಸ್ಗಳು, ಒಂದಷ್ಟು ಕ್ವಿಕ್ ಎಕ್ಸಸೈಸ್ಗಳನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡೋದಕ್ಕೆ ಇಷ್ಟಪಡ್ತೀನಿ. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡೋದನ್ನು ಕಂಟಿನ್ಯೂ ಮಾಡಿ. ಕ್ವಿಕ್ಕಾಗಿ ಹೇಳ್ತೀನಿ ಅಂತಂದರೆ ಒಂದು 15-20 ನಿಮಿಷದಲ್ಲಿ 15-20 ಎಕ್ಸಸೈಸ್ಗಳನ್ನ ಹೇಳೋ ಪ್ರಯತ್ನ ಇಲ್ಲಿರುತ್ತೆ. ಪಟಾಪಟ ಅಂತ ಹೇಳ್ತಾ ಹೋಗ್ತೀನಿ, ಯಾವುದೇ ಕಾರಣಕ್ಕೂ ಟೈಮ್ ತಗೊಳ್ಳೋದಿಲ್ಲ. ವಿಡಿಯೋ ಇಷ್ಟ ಆಯಿತಾ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಏನಾದರೂ ಪ್ರಶ್ನೆಗಳಿದ್ದರೆ, ಆರೋಗ್ಯದ ತೊಂದರೆಗಳು, ಏನೋ ಒಂದು ಸಣ್ಣ ಪುಟ್ಟ ಸಜೆಷನ್ಗಳನ್ನ ಕೊಡುವಂಥದ್ದು ಆ ಥರದ್ದು ಏನಾದರೂ ಬೇಕಾಗಿದ್ದರೆ ನಿಮಗೆ. ಹಾಗೆಯೇ ಇದು ವೈದ್ಯಕೀಯ ಸಲಹೆಗಳಿಗೆ ಪರ್ಯಾಯ ಆಗಿರೋದಿಲ್ಲ ನಾವು ಹೇಳೋ ವಿಚಾರಗಳು. ಇಲ್ಲಿ ನಾವು ಎಕ್ಸಸೈಸ್ಗಳ ಮೂಲಕ, ಅಂದರೆ ಪ್ರಾಚೀನ ವಿಜ್ಞಾನದ ಮೂಲಕ ಒಂದಷ್ಟು ವಿಚಾರಗಳನ್ನ ತಿಳಿಸ್ಕೊಡೋ ಪ್ರಯತ್ನ ಅಷ್ಟೇ ಇಲ್ಲಿರುತ್ತೆ. ನಿಮ್ಮ ಆರೋಗ್ಯದ ಸಂಪೂರ್ಣ ತಪಾಸಣೆ, ಅದಕ್ಕೆ ಬೇಕಾದಂಥ ಕ್ರಮಗಳು, ಅದನ್ನೆಲ್ಲ ನಿಮಗೆ ಡಾಕ್ಟರ್ ಮಾತ್ರ ಹೇಳೋದಕ್ಕೆ ಸಾಮರ್ಥ್ಯ ಹೊಂದಿರ್ತಾರೆ. ಫಸ್ಟ್ ಥಿಂಗ್ ಅಂದರೆ ಸ್ನೇಹಿತರೆ, ಜಂಪಿಂಗು. ಜಂಪಿಂಗ್ ಅಂದರೆ ಸ್ಟ್ರೈಟಾಗೇ ನಿಲ್ಲೋದು, ನಿಂತಲ್ಲೇ ಬೆರಳುಗಳ ಮುಂಭಾಗವನ್ನು ಉಪಯೋಗಿಸ್ಕೊಂಡು, ಅಂದರೆ ಪಾದಗಳ ಮುಂಭಾಗ ಅಂದರೆ ಬೆರಳುಗಳನ್ನು ಉಪಯೋಗಿಸ್ಕೊಂಡು ಮೇಲಕ್ಕೆ ಜಿಗಿಯೋದು. ಇಲ್ಲಿ ಉಸಿರಾಟದ ತಂಬ್ರೂಲು ಒಂದೇ ಥರ ಇರುತ್ತೆ. ಅದೇನಪ್ಪ ಅಂತಂದರೆ, ಮೇಲೆ ಹೋಗುವಾಗ ಉಸಿರನ್ನು ಒಳಗಡೆ ಎಳ್ಕೊತೀರಾ, ಕೆಳಗಡೆ ಬರುವಾಗ ಉಸಿರನ್ನು ಹೊರಗಡೆ ಬಿಡ್ತೀರಾ. ಈ ಥರ ಮೇಲಕ್ಕೆ ಕೆಳಕ್ಕೆ ಬರೋದು ನಡೀತಾ ಇರುತ್ತೆ. ಇದನ್ನೇ ಇನ್ನೊಂದು ಥರ ಮಾಡ್ಬೋದು. ತಾಡಾಸನದ ಪೋಸ್ ಅಂದರೆ ಬೆರಳುಗಳನ್ನ ಈ ಥರ ಇಂಟರ್ಲಾಕ್ ಮಾಡೋದು, ಕೈಗಳನ್ನ ಮೇಲಕ್ಕೆ ಎತ್ಕೊಳ್ಳೋದು, ಈ ಥರ ಜಂಪ್ ಮಾಡೋದು ಕೂಡ ಸಾಧ್ಯ ಇದೆ. ಇಂಟರ್ಲಾಕ್ ಮಾಡಿದ ಬೆರಳುಗಳನ್ನ ಕತ್ತಿನ ಹಿಂದೆ ಇಟ್ಕೊಳ್ಳೋದು.
ಇದು ಮೂರು ಥರದ ಎಕ್ಸಸೈಸ್ಗಳು ಇದರಲ್ಲೇ ನಡೀತವೆ. ಇನ್ನು ನಾಲ್ಕನೇ ಥರದ ಎಕ್ಸಸೈಸನ್ನು ನೀವು ನೋಡೋದಾದ್ರೆ ಸ್ನೇಹಿತರೆ, ಜಂಪ್ ಮಾಡುವಾಗ ಆ ಕಡೆ ಈ ಕಡೆ ವಾಲ್ತೀರಾ, ಅಂದರೆ ಸ್ಪೇಸನ್ನು ಜಾಸ್ತಿ ಕವರ್ ಮಾಡೋದು, ಎಡಕ್ಕೂ ಬಲಕ್ಕೂ ಹೊರಳೋದು. ಕೈಯನ್ನು ಈ ಥರ ಹಿಡ್ಕೋಬೋದು, ಬೆರಳುಗಳನ್ನ ಇಂಟರ್ಲಾಕ್ ಮಾಡಿಕೊಂಡು, ಅಥವಾ ಕತ್ತಿನ ಹಿಂದೆ ಇಂಟರ್ಲಾಕ್ ಮಾಡಿಕೊಂಡು ಹಿಡ್ಕೋಬೋದು. ಹಾಗೆಯೇ ಇನ್ನೊಂದು ಸಾಧ್ಯತೆ ಕೂಡ ಇದೆ, ಬೆರಳುಗಳನ್ನ ಇಂಟರ್ಲಾಕ್ ಮಾಡಿಕೊಂಡು ತಾಡಾಸನದ ಪೋಸಲ್ಲಿ ಕೈಗಳನ್ನು ಇಟ್ಕೊಳ್ಳೋದು ತಲೆಯ ಮೇಲಕ್ಕೆ. ಈ ಜಂಪ್ ಅನ್ನೋದು ಹೃದಯ, ಶ್ವಾಸಕೋಶಗಳು, ಪಾದ, ಕಾಲಿನ ಭಾಗ, ಮೊಣಕಾಲು ಇವಿಷ್ಟಕ್ಕೂ ತುಂಬ ಒಳ್ಳೆ ಎಕ್ಸಸೈಸನ್ನು ಒದಗಿಸುತ್ತೆ. ಕೈಗಳನ್ನು ಮೇಲಕ್ಕೆತ್ತಾಗ ಭುಜ ಮತ್ತು ಹಸ್ತಗಳನ್ನು ಕೂಡ ಅದರಲ್ಲಿ ಸೇರಿಸ್ತೀವಿ. ಲೇಟರ್ ಎಕ್ಸಸೈಸ್ಗಳು ಅಂದರೆ ಈ ಥರ ಜಂಪ್ ಮಾಡೋದಕ್ಕೆ ಹೇಳಿದೆ ನೋಡಿ. ಇಲ್ಲೇನಾಗುತ್ತೆ ಅಂದರೆ ಸೊಂಟ ಕೂಡ ಆ್ಯಡ್ ಆಗುತ್ತೆ, ಸೊಂಟದ ಭಾಗಕ್ಕೂ ಕೂಡ ಯಥೇಚ್ಛವಾಗಿ ಎಕ್ಸಸೈಸ್ ಸಿಗುತ್ತೆ. ಈ ಎಲ್ಲ ಎಕ್ಸಸೈಸ್ಗಳಲ್ಲಿ ಬೆನ್ನು ಮತ್ತು ಕತ್ತು ನೇರವಾಗಿರುತ್ತೆ. ಇವಾಗ ಏನು ಮಾಡ್ತೀವಿ ಅಂದರೆ ಈ ಬೆನ್ನಿಗೂ ಕೂಡ ಎಕ್ಸಸೈಸ್ ಮಾಡುವಂಥ ಪ್ರಯತ್ನವನ್ನು ಮಾಡ್ತೀವಿ. ಸೊಂಟದ ಮೇಲೆ ಕೈ ಇಟ್ಕೊಳ್ಳಿ, ಪಾದಗಳ ಮಧ್ಯೆ 1 ರಿಂದ 1.5 ಅಡಿ ಗ್ಯಾಪು. ಹಾಗೆ ನಿಂತ್ಕೊಂಡು ಒಂಚೂರು ಅಬ್ಸರ್ವ್ ಮಾಡೋದು ಉಸಿರಾಟವನ್ನು. ಉಸಿರನ್ನು ಒಳಗಡೆ ಎಳ್ಕೊಳ್ತಾ ಮೇಲ್ ನೋಡೋದು, ಬೆನ್ನು ಮತ್ತು ಕತ್ತನ್ನು ಹಿಂದಕ್ಕೆ ಸ್ಟ್ರೆಚ್ ಮಾಡೋದು. ಉಸಿರು ಹೊರಕ್ಕೆ ಕೆಳಗಡೆ ಬರ್ತೀರಾ, ಭೂಮಿಗೆ 90, ಭೂಮಿಗೆ ಪ್ಯಾರಲಲ್ ಆಗಿ ಸೊಂಟದ ಭಾಗದವರೆಗಿನ ಭಾಗಕ್ಕೆ 90 ಡಿಗ್ರಿಯಾಗಿ ಬೆನ್ನು ಮತ್ತು ಕತ್ತು ಇರ್ತವೆ. ಉಸಿರು ಹೊರಗಡೆ ಬರುತ್ತೆ, ಮತ್ತೆ ಉಸಿರು ಒಳಕ್ಕೆ ಹೊರಕ್ಕೆ. ಸೊ ಇದು ಇನ್ನೊಂದು ಎಕ್ಸಸೈಸು ನೀವು ಮಾಡುವಂಥದ್ದು. ಅಲ್ಲಿಗೆ ಸೊಂಟ ಮತ್ತು ಬೆನ್ನಿನ ಭಾಗ ಕೂಡ ಎಕ್ಸಸೈಸ್ ಸಿಕ್ಕಿದಂಗೆ ಆಯಿತು. ಈಗ ಭುಜ ಅಂದರೆ ಕೀಲುಗಳಿಗೆ ಎಕ್ಸಸೈಸನ್ನು ಕೊಡುವಂಥದ್ದು.
ಟೆನ್ಷನ್ ಮಾಡ್ಕೋಬೇಡಿ, ಇದು ಹೇಗೆ ಅಂತ ಎಕ್ಸ್ಪ್ಲೇನ್ ಮಾಡ್ತೀನಿ. ಜಂಪ್ ಮಾಡ್ತೀರಾ, ಕೈಗಳನ್ನ ಮೇಲಕ್ಕೆತ್ತಾ ಈ ಥರ ಜಂಪ್ ಮಾಡಿ ಕೆಳಗಡೆ ಬರುವಾಗ ಕೈಗಳನ್ನ ಕೆಳಗಡೆ ತರ್ತೀರಾ, ಒಂದು ರೊಟೇಷನನ್ನು ಕೊಡುವಂಥದ್ದು. ಹಾರ್ಟು, ಕೀಲುಗಳು, ಭುಜದ ಕೀಲುಗಳು, ಕೈಗಳು, ಹಾಗೆಯೇ ಪಾದಗಳು, ಮೊಣಕಾಲು, ಇವೆಲ್ಲಕ್ಕೂ ಒಳ್ಳೆಯ ವ್ಯಾಯಾಮ ಇದಾಗುತ್ತೆ. ಶ್ವಾಸವನ್ನು ಮೇಲಕ್ಕೆ ಹೋಗುವಾಗ ಶ್ವಾಸವನ್ನು ಒಳಗಡೆ ಎಳ್ಕೊತೀರಾ, ಕೆಳಗಡೆ ಬರುವಾಗ ಶ್ವಾಸವನ್ನು ಹೊರಗಡೆ ಬಿಡ್ತೀರಾ. ಈಗ ರಿವರ್ಸ್ ಡೈರೆಕ್ಷನ್ನು, ಮೊದಲು ಯಾವ ಡೈರೆಕ್ಷನಲ್ಲಿ ಮಾಡಿದ್ನೋ ಅದಕ್ಕೆ ವಿರುದ್ಧವಾಗಿ ಎರಡು ಕೈಗಳನ್ನು ರೊಟೇಟ್ ಮಾಡುವಂಥದ್ದು. ಜಂಪಿಂಗ್ ಯಾವ ಥರ ನಡೀತಾ ಬಂದಿದೆಯೋ ಅದೇ ಥರ ನಡೀತಾ ಹೋಗುತ್ತೆ. ಇದು ಒಂದು 5 ರಿಂದ 10 ಸಲ ಮಾಡಿ ಎಷ್ಟು ಮಜಾ ಸಿಗತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಈ ಥರ ಜೋರಾಗಿ ಶ್ವಾಸವನ್ನು ಒಳಗಡೆ ಮತ್ತು ಹೊರಗಡೆ ತಗೊಳ್ಳೋದು. ಯಾವಾಗಲೂ ಸುಸ್ತಾದಾಗ ಜೋರಾಗಿ ಉಸಿರಾಟ, ಉಸಿರು ಬಂದೇ ಬರುತ್ತೆ, ಚೆನ್ನಾಗಿ ಉಸಿರು ಬರುತ್ತೆ. ಹಾಗೆ ಚೆನ್ನಾಗಿ ಉಸಿರಾಡೋದ್ರಿಂದ ಹೃದಯ ಮತ್ತು ಶ್ವಾಸಕೋಶಕ್ಕೆ ಒಳ್ಳೆಯ ವ್ಯಾಯಾಮ ಆಗುತ್ತೆ. ಅದನ್ನು ಯಾವ ಥರ ಮಾಡ್ಬೋದು ಚೆನ್ನಾಗಿ, ಇನ್ನಷ್ಟು ಚೆನ್ನಾಗಿ ಅಂತ ನೋಡೋದಾದರೆ, ಊರ್ಧ್ವಹಸ್ತಾಸನ ಮತ್ತು ಪಾದಹಸ್ತಾಸನಗಳ ಕಾಂಬಿನೇಷನ್. ಊರ್ಧ್ವಹಸ್ತಾಸನ ಅಂದರೆ ಕೈಗಳನ್ನು ಮೇಲ್ಗಡೆ ಸ್ಟ್ರೆಚ್ ಮಾಡೋದು, ಬೆನ್ನು ಮತ್ತು ಕತ್ತನ್ನು ಸಾಧ್ಯ ಆದಷ್ಟು ಹಿಂದಕ್ಕೆ ಚಾಚುವಂಥ ಪ್ರಯತ್ನ, ಉಸಿರನ್ನು ಒಳಗಡೆ ಎಳ್ಕೊಳ್ತಾ ಉಸಿರನ್ನು ಹೊರಗಡೆ ಬಿಡ್ತಾ
ಹೆಬ್ಬೆರಳುಗಳನ್ನು ಟಚ್ ಮಾಡೋದು.
ಜೋರಾದ ಉಸಿರಾಟದ ಜೊತೆ ಕ್ರಮಬದ್ಧವಾಗಿ ಮಾಡ್ತಾ ಹೋದಾಗ ಭಾಳ ಎನರ್ಜಿಯನ್ನು ಕೊಡುತ್ತೆ. 5 ರಿಂದ 10 ಸಲ ಮಾಡಿ ಪೂರ್ತಿಯಾಗಿ ಎಂಜಾಯ್ ಮಾಡಿ ಸೆಷನನ್ನು ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತೀನಿ. HariOM.